ಏಯ್, ಎಲ್ಲಿಗೆ ಹೋಗ್ತಿದ್ಯಾ?
ಸರ್, ಇನ್ನು ಅರ್ಧ ಗಂಟೆಲಿ ನನ್ನ ಫ್ಲೈಟ್ ಇದೆ ಸರ್, USಗೆ. ಪ್ಲೀಸ್ ಸರ್.
ಹಾಗಾದ್ರೆ ಟಿಕೆಟ್ ತೋರ್ಸು.
ಸರ್, ಟಿಕೆಟ್ ಒಳಗಡೆ ನನ್ನ ಮ್ಯಾನೇಜರ್ ಹತ್ರ ಇದೆ ಸರ್, ಪ್ಲೀಸ್ ಸರ್.
ಏಯ್ ಹೋಗೋ ಬೇಕೂಫ, ಇದು ಏರ್ಪೋರ್ಟ್, ಬಸ್ ಸ್ಟ್ಯಾಂಡ್ ಅಲ್ಲ. ಹಾಗ ಒಳಗ್ ಹೋಗೋದಕ್ ಬಿಡಲ್ಲ, ನಡಿ ಇಲ್ಲಿಂದ ನಡಿ.
ಸರ್, ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಸರ್, ನನ್ನ ಫ್ಲೈಟ್ ಇದೆ ಸರ್, ಅರ್ಧ ಗಂಟೆಯಲ್ಲಿ ಟಿಕೆಟ್ ಒಳಗಡೆ ಇದೆ ಸರ್, ಪ್ಲೀಸ್.
ನಿನ್ನ ಬಟ್ಟೆ ನೋಡಿದ್ರೆ ಗಲೀಜಾಗಿದೆ, ನಿನ್ ಚಪ್ಲಿಲಿ ತೂತ್ ಬಿದ್ದಿದೆ. ಆದ್ರೂ ಏನ್ ಹೇಳ್ದೆ ನೀನು? ನಿನ್ ಫ್ಲೈಟ್ ಇದೆ ಅರ್ಧ ಗಂಟೆಲಿ, ಅದು USಗೆ. ಏಯ್, ನಿನ್ ಕನ್ಸಲ್ಲಾದ್ರೂ ವಿಮಾನನ ನೋಡಿದ್ಯಾ ನೀನು? ನಡಿ ಇಲ್ಲಿಂದ ಹೋಗೋ.
ಸರ್, ನಾನು ನಿಮ್ಮನ್ನ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಸರ್, ನಿಜವಾಗ್ಲೂ ನನ್ನ ಫ್ಲೈಟ್ ಇದೆ ಸರ್, ದಯವಿಟ್ಟು ನನಗೆ ಹೋಗಕ್ ಬಿಡಿ ಪ್ಲೀಸ್.
ನೀನ್ ಹಿಂಗ್ ಹೇಳಿದ್ರು ಹೋಗಲ್ಲ ಅಲ್ಲ?
ಪ್ಲೀಸ್ ಸರ್, ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಸರ್, ಪ್ಲೀಸ್.
ನಡಿ, ಹೊರಡು ಇಲ್ಲಿಂದ, ನಡಿ. ನಾನ್ ಹೊಡೆದ್ರೆ ಸತ್ತೋಗ್ಬಿಡ್ತೀಯ, ಅರ್ಥ ಆಯ್ತಾ?
ಓ ಹಲೋ
ಆಗ ನಗರದ ಶ್ರೀಮಂತ ಫ್ಯಾಮಿಲಿಯವಳಾದ ವಿರಾಜ್ನ ಹೆಂಡತಿ ಸುರಭಿ ತನ್ನ ಗಂಡ ವಿರಾಜ್ CISF security ಜೊತೆ ಗಲಾಟೆ ಮಾಡ್ಕೊಳ್ತಾ ಇದ್ದುದನ್ನ ನೋಡಿದ್ಲು. ವಿರಾಜ್ ಮತ್ತೆ ಸುರಭಿ ಕೇವಲ ಹೆಸರಿಗೆ ಮಾತ್ರ ಗಂಡ ಹೆಂಡತಿಯಾಗಿದ್ರು. ಯಾಕಂದ್ರೆ ಸುರಭಿಯ ತಾತ ಇವರ ಮದುವೆನ ಬಲವಂತದಿಂದ ಮಾಡಿದ್ರು. ಇದಾದ್ಮೇಲೆ ವಿರಾಜ್ ಅವರ ಮನೆಯಲ್ಲಿ ಕೆಲಸದವನ ಹಾಗೆ ಮನೆ ಅಳಿಯನಾಗಿ ಇರೋದಕ್ಕೆ ಶುರು ಮಾಡಿದ.
ಚೀಪ್ ಬೆಗ್ಗರ್, ನೀನ್ ಇಲ್ಲೇನ್ ಮಾಡ್ತಾ ಇದ್ಯಾ? ನಿನಗ್ ಗೊತ್ತಲ್ವಾ ಒಬ್ರು ಇಂಪಾರ್ಟೆಂಟ್ ಇನ್ವೆಸ್ಟರ್ ಬಂದಿದ್ದಾರೆ, ಅವರನ್ನ welcome ಮಾಡಕ್ ನಾನು ಇಲ್ಲಿಗೆ ಬಂದಿದ್ದೀನಿ ಅಂತ. ಅದಕ್ಕೆ ನನಗಿಲ್ಲಿ ಯಾವುದೇ ಗಲಾಟೆ ನಡೆಯೋದಿಷ್ಟ ಇಲ್ಲ. ನೀನ್ ಯಾವ ಕಾರಣಕ್ಕೆ ಬಂದಿದ್ಯಾ ಅದು ನನಗ್ ಗೊತ್ತಿಲ್ಲ. ಮೊದ್ಲು ಅದನ್ನೆಲ್ಲ ಬಿಟ್ಟು ಹೊರಡು ಇಲ್ಲಿಂದ, ನಡಿ.
ಸುರಭಿ, ಒಂದು ಎಮರ್ಜೆನ್ಸಿ ಇದೆ, ನಾನು ಅಮೆರಿಕಕ್ಕೆ ಹೋಗ್ಬೇಕು, ಟಿಕೆಟ್ ಕೂಡ ಇದೆ, ಆದ್ರೆ ಇವ್ರು ನನಗೆ ಹೋಗಕ್ ಬಿಡ್ತಾ ಇಲ್ಲ. ಪ್ಲೀಸ್ ಪ್ಲೀಸ್ ನನಗೆ ಸಹಾಯ ಮಾಡು please
How dare you! ನನ್ನನ್ ಮುಟ್ಟೋಕೆ ಎಷ್ಟು ಧೈರ್ಯ ನಿನ್ಗೆ? ಹಾ, ನೀನ್ ಅಮೆರಿಕಾಕ್ ಹೋಗ್ತಾ ಇದೀಯಾ? ಅಮೆರಿಕದ ಸ್ಪೆಲ್ಲಿಂಗ್ ಹೇಳು ಒಂದ್ಸಲ. ಸ್ಪೆಲ್ಲಿಂಗ್ ಬರುತ್ತಾ ಅಮೆರಿಕದ್ದು? ಅದ್ಯಾವ್ ಬೇಕಪ್ಪ ನಿನ್ಗೆ ಅಮೆರಿಕ ಟಿಕೆಟ್ ಮಾಡ್ಸಿದ್ದು ಅಂತ ಹೇಳು.
ವಿರಾಜ್ ಒಬ್ಬ ತಳ್ಳೋಗಾಡಿಲಿ ತಿಂಡಿ ವ್ಯಾಪಾರ ಮಾಡೋ ಸಾಮಾನ್ಯ ಹುಡ್ಗ. ಅವನ್ ಹೇಗೆ ಅಮೇರಿಕಾಗ್ ಹೋಗ್ಬೇಕು ಅಂತಿರ್ತಾನೆ?
ನೀನ್ ಮುಚ್ಕೊಂಡ್ ಆಫೀಸ್ಗೆ ಹೋಗು. ನಾನ್ ಕರ್ಕೊಂಡ್ ಬರ್ತಾ ಇರೋ ಇನ್ವೆಸ್ಟರ್ಗೆ ತಿಂಡಿ ರೆಡಿ ಮಾಡು. ಏನಾದ್ರೂ ಹೆಚ್ಚು ಕಡಿಮೆ ಮಾಡೋ ಮೊದ್ಲು ಒಂದ್ಸಲ ಯೋಚನೆ ಮಾಡು. ದೇಶ ಬಿಟ್ಟು ಹೋಗೋದ್ ಬಿಡು, ಈ ಸಿಟಿ ಬಿಟ್ಟು ಹೋಗೋಕ್ಕೂ ಸಾವಿರ ಸಲ ಯೋಚನೆ ಮಾಡ್ಬೇಕು. ಆ ಥರ ಮಾಡ್ತೀನಿ, ಅದನ್ ನೋಡಿ ನಿನ್ ಜೀವನೇ ನಡ್ಕೋಗ್ಬೇಕು.
ಪ್ಲೀಸ್.
ಕೊನೆ ಸಲ ಹೇಳ್ತಾ ಇದ್ದೀನಿ.
ಸುರಭಿ, ಎಮರ್ಜೆನ್ಸಿ ಇದೆ, ಪ್ಲೀಸ್ ಹೆಲ್ಪ್ ಮೀ.
ಆಗ ಅಲ್ಲಿಗ್ ಬಂದ ಸುರಭಿಯ ಬಿಸ್ನೆಸ್ ಪಾರ್ಟ್ನರ್ ರಿಷಬ್ ವಿರಾಜ್ನ ನೋಡಿ,
ಯಾವ ಬಿಕಾರಿ ಜೊತೆ ಮಾತಾಡ್ಕೊಂಡು ನಿಂತಿದ್ಯಾ? ಒಂದ್ 50 ರೂಪಾಯಿ ಕೊಟ್ಟು ಓಡ್ಸು ಅವನನ್ನ.
ಮರ್ಯಾದೆ ಕೊಟ್ಟು ಮಾತಾಡು, ಇವಳು ನನ್ನ ಹೆಂಡತಿ, ಗೊತ್ತಾಯ್ತಾ?
ಇವನೇನ್ ಹೇಳ್ತಾ ಇದ್ದಾನೆ ಸುರಭಿ? ನಿನ್ ಗಂಡನ?
ರಿಷಬ್ನ ಈ ಪ್ರಶ್ನೆ ಕೇಳಿ ಸುರಭಿ ಒಂದು ಕ್ಷಣ ಬ್ಲಾಂಕ್ ಆಗ್ಬಿಟ್ಲು. ಅಷ್ಟ್ರಲ್ಲಿ ಅವಳು ಧೈರ್ಯದಿಂದ ಹೇಳಿದ್ಲು,
Come on Rishabh, seriously look at him. ನೀನ್ ಯಾರ್ ಮಾತ್ ಕೇಳ್ತಾ ಇದೀಯಾ? ಇವನ್ ಅವತಾರ ನೋಡು. ಇವನ್ ಜೊತೆ ನಿಲ್ಲೋಕೆ ನನಗ್ ನಾಚಿಕೆ ಆಗ್ತಾ ಇದೆ. ನಿನ್ಗನ್ಸುತ್ತಾ ಇವನು ನನ್ ಗಂಡ ಅಂತ?
ಚಂದ ಕೇಳ್ಕೊಂಡ್ ಬಂದಿರ್ಬೇಕು. ಸ್ವಲ್ಪ ದುಡ್ಡು ಕೊಟ್ಟು ಹೊರಡಕ್ ಹೇಳು ಇಲ್ಲಿಂದ. ಯಾಕಂದ್ರೆ ಈ ಮನುಷ್ಯ ನನ್ ಗಂಡ ಆಗೋಕೆ ಸಾಧ್ಯನೇ ಇಲ್ಲ.
ವಿರಾಜ್ ತನ್ನ ತಾಯಿ ಅವಿನಾಶಿ ಅವರ ಟ್ರೀಟ್ಮೆಂಟ್ಗೆ ಅಂತ ಸಿಟಿ ಹಾಸ್ಪಿಟಲ್ಗೆ ಬಂದಾಗ ಮೊದಲನೇ ಸಲ ಸುರಭಿನ ನೋಡಿದ್ದ. ಅವಳು ತುಂಬಾ ಶ್ರೀಮಂತ ಹುಡುಗಿ. ಆದ್ರೂ ತನ್ನೆಲ್ಲ ಸವಲತ್ತನ್ನ ಬಿಟ್ಟು ಪ್ರತಿದಿನ ಟೈಮ್ ಮಾಡ್ಕೊಂಡು ಆ ಕ್ಯಾನ್ಸರ್ ಪೇಷಂಟ್ಸ್ ನ ಮೀಟ್ ಮಾಡೋದಕ್ಕೆ ಬರ್ತಿದ್ಲು. ಸುರಭಿ ಅವರನ್ನ ತಬ್ಬಿಕೊಂಡ್ಲು. ಆಗ ಎಲ್ಲ ಪೇಷಂಟ್ಗಳು ಕೂಡ ತಮ್ಮ ಪ್ರೀತಿ ಮತ್ತು ಆಶೀರ್ವಾದ ನೀಡ್ತಾ ಇದ್ರು. ಇದನ್ನ ನೋಡಿದ ವಿರಾಜ್ಗೆ ಸುರಭಿನ ನೋಡಿ ತುಂಬಾ ಇಷ್ಟ ಆಯ್ತು. ಅವನು ಅದೇ ಕ್ಷಣ ಅವಳಿಗೆ ತನ್ನ ಮನಸ್ಸನ್ನ ನೀಡಿದ್ದ. ಆದರೆ ವಿಧಿ ಅವರಿಬ್ರನ್ನ ನಿಜವಾಗ್ಲೂ ಸೇರ್ಸುತ್ತೆ ಅಂತ ಆಗ ಯಾರೂ ಊಹಿಸಿರ್ಲಿಲ್ಲ.
ಕೇಳದ್ಯೇನೋ ನಾಯಿ, ನಾನ್ ನಿನ್ಗೀಗ ಹಲ್ ಮುರಿಯೋ ಹಾಗೆ ಹೊಡೆಯೋದಕ್ಕೂ ಮುಂಚೆ ಹೊರಡೋ ಇಲ್ಲಿಂದ.
ವಿರಾಜ್ ತನ್ನ ಹಣೆ ಬರಹನ ನೆನ್ಸ್ಕೊಂಡು ಒಳಗೊಳಗೆ ದುಃಖ ಪಡ್ತಿದ್ದ. ಅವನು ಇನ್ನೇನ್ ಹೊರಡ್ಬೇಕು ಅನ್ನುವಷ್ಟರಲ್ಲಿ ಒಂದು ಕಪ್ಪು ಬಣ್ಣದ ಕಾರು ಏರ್ಪೋರ್ಟ್ನ ಹೊರಗಡೆ ಬಂದು ನಿಂತ್ಕೊಳ್ಳುತ್ತೆ. ಅದರಿಂದ ಸಿಟಿಯ ಫೇಮಸ್ ಬಿಸ್ನೆಸ್ ಮ್ಯಾನ್ ಅಜಯ್ ಇಳೀತಾರೆ. ಹಾಗೆ ಅವರ ದೃಷ್ಟಿ ವಿರಾಜ್ ಮೇಲೆ ಬೀಳುತ್ತೆ. ಅವನನ್ನ ನೋಡ್ತಾ ಇದ್ದ ಹಾಗೆ ಅವರು ಬೇಗ ಅವನ ಹತ್ರ ಬರ್ತಾರೆ.
ಮಿಸ್ಟರ್ ವಿರಾಜ್, ನೀವು ನನ್ ಗುರ್ತು ಸಿಗ್ತಾ ನಿಮ್ಗೆ?
ಮಿಸ್ಟರ್ ಅಜಯ್ ಯಾರಿಗ್ ತಾನೇ ಗೊತ್ತಿರ್ಲಿಲ್ಲ. ಸುರಭಿ ಅವರು ನೋಡ್ತಾನೆ ಕಣ್ ಹಿಡ್ದಿದ್ಲು. ಆದ್ರೆ ಅವರು ವಿರಾಜ್ ಜೊತೆ ಮಾತಾಡ್ತಾ ಇದ್ದಿದ್ ನೋಡಿ ಸುರಭಿ ಮತ್ತೆ ರಿಷಬ್ ಶಾಕ್ ಆಗಿದ್ರು.
ಮಿಸ್ಟರ್ ಅಜಯ್ ಅಂತ ದೊಡ್ಡ ಬಿಸ್ನೆಸ್ ಮ್ಯಾನ್ ಆ ಬಿಕಾರಿಗೆ ಹೇಗೆ ಗೊತ್ತು?
ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ. ಮಿಸ್ಟರ್ ಅಜಯ್ ಅವರು ಆಲ್ಮೋಸ್ಟ್ 5,000 ಕೋಟಿ ಆಸ್ತಿಗೆ ಒಡೆಯ. ಅವರೇ ಬಿಕಾರಿ ಜೊತೆ ಯಾಕೆ ಮಾತಾಡ್ತಾ ಇದ್ದಾರೆ? I am sure ಅವ್ರ ಡ್ರೈವರ್ ಇರ್ಬೇಕು.
ಹಲೋ, ನೀವು ಬೇಗ ಬನ್ನಿ ಇಮಿಡಿಯೇಟ್ಲಿ.
ಮಿಸ್ಟರ್ ಅಜಯ್ ಹತ್ರ ಬೇಡ್ಕೊಂಡು ಆ ಬಿಕಾರಿ ಏರ್ಪೋರ್ಟಲ್ಲಿ ಎಂಟ್ರಿ ತಗೊಂಡಿದ್ದಾನೆ. ಅವನು ಏರ್ಪೋರ್ಟ್ಗೆ ಹೋಗಿ ಏನ್ ಮಾಡ್ತಾನೋ ಗೊತ್ತಿಲ್ಲ.
Excuse me, mister Ajay right? Hi, ನಾನು Surabhi, Rao group CEO. Please don't mind me asking, ಆದ್ರೆ ಈಗ ತಾನೇ ನೀವು ಒಬ್ಬನ ಜೊತೆ ಮಾತಾಡ್ತಾ ಇದ್ರಲ್ಲ, ಅವನು ನಿಮ್ಗೆ ಹೇಗ್ ಗೊತ್ತು? ಅಂದ್ರೆ ಅವ್ನ್ ನೋಡೋಕೆ ಬಿಕಾರಿ ತರ ಕಾಣಿಸ್ತಾ ಇದ್ದ. ನಿಮ್ಗ ಬಿಕಾರಿ ಹೇಗ್ ಪರಿಚಯ?
You mean mister Viraj? Are you kidding? ನೀವು ಮಿಸ್ಟರ್ ವಿರಾಜ್ನ ಬಿಕಾರಿ ಅಂತ ಇದ್ದೀರಾ? ನೀವು ಮಾರ್ಕೆಟ್ಗೆ ತುಂಬಾ ಹೊಸಬ್ರು ಅಂತ ಕಾಣುತ್ತೆ. ಇಲ್ಲ ಅಂದ್ರೆ ಇಷ್ಟು ಬೇಜವಾಬ್ದಾರಿಯಾಗಿ ಮಾತಾಡ್ತಿರ್ಲಿಲ್ಲ. ಸರಿ, ನಾನು ಹೊರಡ್ತೀನಿ.
ಮಿಸ್ಟರ್ ಅಜಯ್ ಅವರ ಮಾತಿನ ಅರ್ಥ ಏನು ಅಂತ ತಿಳಿದೆ ಸುರಭಿ ಯೋಚಿಸ್ತಾ ನಿಂತ್ಬಿಡ್ತಾಳೆ. ಇನ್ನೊಂದು ಕಡೆ ವಿರಾಜ್ ಅವಸರದಿಂದ ಏರ್ಪೋರ್ಟ್ ಒಳಗೆ ಹೋಗ್ತಾ ಇರುವಾಗ ಅವನ ಮ್ಯಾನೇಜರ್ ಸಿಗ್ತಾನೆ.
ಇದು ನಿಮ್ US ಹೋಗೋ ಟಿಕೆಟ್, ಇದು ನಿಮ್ ಫೋನ್. ನೀವು ಬೇಗ ಗೇಟ್ ನಂಬರ್ 3 ಹತ್ರ ಹೋಗಿ. ನಿಮ್ ಹತ್ರ ಜಾಸ್ತಿ ಟೈಮ್ ಇಲ್ಲ, please go.
Thank you, thank you, thank you, thank you.
Viraj ಬೇಗ ಬೇಗ ಓಡ್ಕೊಂಡ್ ಬಂದು ಗೇಟ್ ನಂಬರ್ 3 ಹತ್ರ ಬರ್ತಾನೆ. ಅವನು ಗೇಟ್ ನಂಬರ್ 3 ಹತ್ರ ಇನ್ನೇನ್ ತಲುಪಬೇಕು ಅನ್ನುವಷ್ಟರಲ್ಲಿ ಇದ್ದಕ್ಕಿದ್ದಂತೆ ಒಬ್ಬ ವ್ಯಕ್ತಿ ಅವನ್ ಮುಂದೆ ಬರ್ತಾನೆ. ವಿರಾಜ್ ಜೊತೆ ಡಿಕ್ಕಿ ಹೊಡೆದು ಅವನು ಕೆಳಗ್ ಬಿದ್ಬಿಡ್ತಾನೆ.
ಸರ್, ನೀವು ಹುಷಾರಾಗಿದ್ದೀರಲ್ವಾ?
ಕುರುಡ ಏನೋ ನೀನು? ಹಾ, ಇದು ಏರ್ಪೋರ್ಟ್, ನೀನ್ ಸುತ್ತಾಡೋ ಪಾರ್ಕ್ ಅಲ್ಲ, ಅರ್ಥ ಆಯ್ತಾ? ಅಲ್ಲ, ಈ ಬಿಕಾರಿಗೆ ಒಳಗ್ ಬರಕ್ ಯಾರ್ ಬಿಟ್ಟಿದ್ದು? ಹಾ,
ಸ್ವಲ್ಪ ಅರ್ಜೆಂಟಲ್ಲಿದೆ, ಅದಕ್ಕೆ ಡ್ಯಾಶ್ ಹೊಡೆದ್ಬಿಟ್ಟೆ. ನನ್ನ ಫ್ಲೈಟ್ ಹೊರಡ್ಬಿಡುತ್ತೆ, ನನ್ನನ್ನು ಬಿಟ್ಬಿಡಿ, ಎಮರ್ಜೆನ್ಸಿ ಇದೆ ಪ್ಲೀಸ್.
ಹೇ ಹೇ, ಸ್ಟೇ here. ನಾನಿರುವಾಗ ನಿನ್ನ ಆ ಫ್ಲೈಟ್ ಅಲ್ಲೇನು, ಈ ಏರ್ಪೋರ್ಟ್ ಅಲ್ಲೇ 2 ನಿಮಿಷ ಕೂಡ ನಿಂತ್ಕೊಳ್ಳೋದಕ್ಕಾಗಲ್ಲ. ನಿನಗ್ ಗೊತ್ತಿಲ್ಲ ನೀನ್ ಯಾರಿಗ್ ಡಿಕ್ಕಿ ಹೊಡೆದಿದ್ಯಾ ಅಂತ, ಅರ್ಥ ಆಯ್ತಾ?
ಏಯ್, ನಮ್ ಸರ್ಗೆ ಡಿಕ್ಕಿ ಹೊಡಿತೀಯ ನೀನು? ನಿನಗಿನ್ನೂ ಗೊತ್ತಿಲ್ಲ ಇವ್ರು ಯಾರು ಅಂತ. ಇವ್ರು ಪ್ರೈಮ್ ಏರ್ಲೈನ್ಸ್ನ ಓನರ್.
ಸರ್, ನನ್ನ ಫ್ಲೈಟ್ ಕೂಡ ಪ್ರೈಮ್ ಏರ್ಲೈನ್ಸೇ. ಪ್ಲೀಸ್, ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ. ದಯವಿಟ್ಟು ಇವಾಗ ನನ್ನ ಬಿಟ್ಬಿಡಿ, ಎಮರ್ಜೆನ್ಸಿ ಇದೆ ಪ್ಲೀಸ್.
ಎಮರ್ಜೆನ್ಸಿನ ಕೊಡಿಲಿ.
ಸರ್, ನನ್ನ ಟಿಕೆಟ್.
ಏಯ್, ನಾನು ನೋಡ್ತೀನಿ ನಿನ್ನಂತ ಬಿಕಾರಿ ನನ್ನ ಫ್ಲೈಟ್ ಒಳಗಡೆ ಹೇಗೆ ಹೋಗ್ತಾನೆ ಅಂತ.
ಸರ್ ಪ್ಲೀಸ್, ನನ್ನ ಟಿಕೆಟ್.
ನಡಿಯೋ. ಏಯ್, ಇವನ್ ಟಿಕೆಟ್ ಹರ್ದಾಕ್ರೋ, ನಡಿಯೋ.
Sir, sir please sir, sir ಬಿಡಿ.
ಡೌನ್, ಕೆಳಗ್ ಕೂರ್ಸಿ ಅವನನ್ನ. ಸ್ಟೇ there, ಅರ್ಥ ಆಯ್ತಾ? ಏಯ್, ಅವನ್ ಟಿಕೆಟ್ ಹರ್ದಾಕೋ. And you better watch it, okay? ನಡೀರಿ, let's go.
ಯಾವಾಗ ಅವನು ವಿರಾಜ್ನ US ಟಿಕೆಟ್ನ ತುಂಡು ತುಂಡು ಮಾಡಿ ಅವನ ಮುಖದ ಮೇಲೆ ಬಿಸಾಕಿದ, ಆಗ ವಿರಾಜ್ ಕೋಪದಿಂದ ಎದ್ದೇಳ್ತಾನೆ. ಆ ಗಾರ್ಡ್ಗಳನ್ನೆಲ್ಲ ಹೊಡೆದು ಹಾಕ್ತಾನೆ.
How dare you! ನನ್ನ ಟಿಕೆಟ್ ಹರಿದಾಕೋಕೆ ನೀನ್ ಯಾರು? ಒಂದು ಏರ್ಲೈನ್ನ ಓನರ್ ಆಗಿದ ತಕ್ಷಣ ನೀನು ಏನ್ ಅನ್ಕೊಂಡಿದ್ಯಾ? 10 ನಿಮಿಷ, 10 ನಿಮಿಷದಲ್ಲಿ ನಿನ್ನನ್ನು ಸರ್ವನಾಶ ಮಾಡ್ತೀನಿ, ಗೊತ್ತಾಯ್ತಾ?
<laughs> 10 ನಿಮಿಷದಲ್ಲಿ ಸರ್ವನಾಶ ಮಾಡ್ತಾನಂತೆ. ತುಂಬಾ ಬುದ್ಧಿವಂತ ಅಲ್ವಾ ನೀನು? ಸರಿ, ನಾನು ಇಲ್ಲೇ ನಿಂತಿದ್ದೀನಿ, ತೋರ್ಸು ನೀನೇನ್ ಮಾಡ್ತೀಯಾ ಅಂತ.
ಬಿಡಲ್ಲ ನಿನ್ನ, ನೋಡ್ತಾ ಇರೋ.
ಆಗ ಎಷ್ಟ್ ಜನರನ್ನು ನೋಡಿಲ್ಲ ನಾನು.
ನನ್ನ ಮಾತು ಕೇಳಿಸ್ಕೊ. ನಾನು ವಿರಾಜ್ ಮಾತಾಡ್ತಾ ಇದ್ದೀನಿ.
ಪ್ರಯಾಣಿಕರೇ ಗಮನಿಸಿ, ವಿಶೇಷ ಸೂಚನೆ. ಪ್ರೈಮ್ ಏರ್ಲೈನ್ ಸೇವೆಯನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ಈ ಕಾರಣದಿಂದ ನಿಮಗಾಗಿರುವ ಅಡಚಣೆಗಾಗಿ ಕ್ಷಮೆಯಾಚಿಸುತ್ತೇವೆ. ಪ್ರಯಾಣಿಕರಲ್ಲಿ ವಿನಂತಿ, ಅಧಿಕ ಮಾಹಿತಿಗಾಗಿ ನೀವು ನಮ್ಮ ಅಧಿಕಾರಿಗಳನ್ನ ಕೇಳಬಹುದು ಅಥವಾ ನಮ್ಮ ಹೆಲ್ಪ್ಲೈನ್ಗೆ ಕರೆ ಮಾಡಬಹುದು.
Hey mister, hello, authority, authority, hey, without my permission or any notice ಈ ಅನೌನ್ಸ್ಮೆಂಟ್ ಹೇಗಾಯ್ತು?
ಸರ್, ನಮಗೆ ಮೇಲಿಂದ ಇಮಿಡಿಯೇಟ್ ಆಗಿ ಆರ್ಡರ್ ಬಂತು.
ಆರ್ಡರ್?
ನಿಮ್ಮ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿದ್ದೀವಿ.
What?
Prime airlines ಈಗ ಬ್ಯಾನ್ ಆಗಿದೆ. ನಿಮಗೇನೇ ಮಾತಾಡೋದಿದ್ರು ಮಿನಿಸ್ಟ್ರಿ ಹತ್ರ ಮಾತಾಡಿ ಸರ್.
ಹಲೋ, ಹಲೋ, ಅರೆ ಹೇ,
ಹೇಳಿದ್ನಲ್ವಾ, 10 ನಿಮಿಷದಲ್ಲಿ ನಿನ್ನ ಸರ್ವನಾಶ ಮಾಡ್ತೀನಿ ಅಂತ. ನಿನ್ನ ಏರ್ಲೈನ್ನ ಬ್ಯಾನ್ ಮಾಡಿದ್ದೀನಿ, ರಸ್ತೆ ಮೇಲೆ ಬಿದ್ದಿದ್ಯಾ.
ಆದ್ರೆ ನೀನೊಬ್ಬ ಮಾಮೂಲಿ ಮನುಷ್ಯ, ನೀನ್ ಇದನ್ನೆಲ್ಲ ಹೇಗ್ ಮಾಡೋಕ್ ಸಾಧ್ಯ? ಹಾ, ನಾನೊಬ್ಬ ಕೋಟ್ಯಾಧಿಪತಿ ವ್ಯಕ್ತಿ, ನನ್ನ ಹತ್ರ ಪವರ್ ಇದೆ. ನನ್ನ ಏರ್ಲೈನ್ಸ್ ಬ್ಯಾನ್ ಮಾಡೋದಕ್ಕೆ ಖುದ್ದು ಪ್ರೈಮ್ ಮಿನಿಸ್ಟರ್ ಇಂದ ಆರ್ಡರ್ ಬರ್ಬೇಕಾಗತ್ತೆ. ನೀನ್ ಬರೀ ಒಂದ್ ಕಾಲ್ ಮಾಡಿ ಹೇಗೆ?
ಈಗ ಬರೀ ಏರ್ಲೈನ್ ಅಷ್ಟೇ ಬ್ಯಾನ್ ಆಗಿದೆ. ಇಂಡಿಯಾದಲ್ಲಿ ನೀನು ಮೋಸ ಮಾಡಿ ಸ್ವಿಸ್ ಬ್ಯಾಂಕಲ್ಲಿ ದುಡ್ಡು ಹೂಡಿಕೆ ಮಾಡಿದ್ಯಲ್ವಾ, ನೆನ್ಪಿದ್ಯಾ? ಅದಕ್ಕೋಸ್ಕರ ನಿನ್ನನ್ನು ಜೈಲ್ಗೂ ಕಳಿಸಬಹುದು. ಆದ್ರೆ ಈಗ ಎಮರ್ಜೆನ್ಸಿ ಇದೆ, ಅದಕ್ಕೆ ಬಿಡ್ತಾ ಇದ್ದೀನಿ. ಇಲ್ಲ ಅಂದಿದ್ರೆ ನಿನ್ ಕೈಯಲ್ಲಿ ಪಾತ್ರೆ ಕೊಟ್ಟು ಭಿಕ್ಷೆ ಬೇಡೋದಕ್ಕೆ ಕಳಿಸ್ತಾ ಇದ್ದೆ.
ಸರ್, ನೀವು US ತಲುಪೋದು ತುಂಬಾ ಮುಖ್ಯವಾಗಿದೆ. ಅದಕ್ಕೆ ನಾನು ನಿಮ್ಗೊಂದು ಪ್ರೈವೇಟ್ ಜೆಟ್ ಅರೇಂಜ್ ಮಾಡಿದ್ದೀನಿ. ನೀವೀಗಲೇ ಹೊರಡಬೇಕು. Private jet? Sir, private jet? ಹಾಗಾದ್ರೆ ಇವನು ಸಾಮಾನ್ಯ ಮನುಷ್ಯ ಅಲ್ಲ, ಇವನೊಬ್ಬ ಶ್ರೀಮಂತ ಮತ್ತೆ ಪವರ್ಫುಲ್ ಮನುಷ್ಯ. ಎಲ್ ಕೇಳು, ನಿನ್ ಹೆಸರೇನು?
ಏನ್ ನಿನ್ನ ಹೆಸರು? ಹಾ, ಸಾರಿ ಸಾರಿ ಸಾರಿ, ನನ್ನ ಕ್ಷಮಿಸ್ಬಿಡಿ ಸರ್. ನಿಜವಾಗ್ಲು ನನಗೆ ಮೊದಲೇ ಗೊತ್ತಿದ್ದಿದ್ರೆ ನಾನು ನಿಮ್ಮೊಂದು ಪ್ರೈವೇಟ್ ಜೆಟ್ ಅರೇಂಜ್ ಮಾಡ್ತಿದ್ದೆ. Please please forgive me sir. ಇನ್ಮೇಲಿಂದ ಈ ಥರ ತಪ್ಪಾಗೋದಿಲ್ಲ ಸರ್.
ಈಗ ಏರ್ಲೈನೇ ಇಲ್ವಲ್ಲ, ತಪ್ಪು ಹೇಗೆ ಮಾಡ್ತೀಯಾ?
Sir.
Good morning sir.
Morning.
Sir, bag please.
It's all right.
Sir, please give me, I will keep it.
Thank you.
ಆಗ US ಇಂದ ಒಂದು ಕಾಲ್ ಬರುತ್ತೆ.
ಹಲೋ ವಿರಾಜ್ ಸರ್, ನೀವು US ಬರೋ ಅವಶ್ಯಕತೆ ಇಲ್ಲ. ನಮಗೆ ಡೋನರ್ ಸಿಕ್ಕಿದ್ದಾರೆ. ದೊಡ್ಡ ಯಜಮಾನ್ರು ಈಗ ಅಪಾಯದಿಂದ ಪಾರಾಗಿದ್ದಾರೆ. ನಾವು ಅವ್ರನ್ನ ನಾಳೆನೇ ಇಂಡಿಯಾ ಕರ್ಕೊಂಡು ಬರ್ತಾ ಇದ್ದೀವಿ. Thank god, ನನಗೆ ಭಯನೇ ಆಗಿತ್ತು. Keep me posted, okay? Okay sir.
ಈಗ ವಿರಾಜ್ ಯಾವುದೇ ಟೆನ್ಷನ್ ಇಲ್ಲದೆ ಏರ್ಪೋರ್ಟ್ ಇಂದ ಹೊರಗ್ ಬಂದು ನೇರವಾಗಿ ಅವನ ಹೆಂಡತಿ ಮನೆ ಅಂದ್ರೆ ರಾವ್ ಮ್ಯಾನ್ಷನ್ ತಲುಪಿದ. ಅಲ್ಲಿ ಪ್ರತಿದಿನದಂತೆ ವಿರಾಜ್ ಜಗತ್ತಿನ ಚಿಂತೆ ಇಲ್ಲದೆ ತನ್ನದೇ ಲೋಕದಲ್ಲಿ ತೇಲಾಡ್ತಾ ಕೈಯಲ್ಲಿ ಸುರಭಿಯ ಲಂಚ್ ಬ್ಯಾಗ್, ಕಿವಿಯಲ್ಲಿ ಏರ್ಫೋನ್ ಹಾಕೊಂಡು ಆಫೀಸಿಗೆ ಬಂದ.
Good morning Mrs Verma, ಹೇಗಿದ್ದೀರಾ? ಇವತ್ತಿನ ದಿನ ಎಷ್ಟು ಚೆನ್ನಾಗಿದೆ ಅಲ್ವಾ? Hello, have you? ಏನಕ್ಕೆ ಅಲ್ಲ, ನೀವ್ಯಾಕೆ ಇಷ್ಟೊಂದು ಟೆನ್ಷನಲ್ಲಿದ್ದೀರಾ?
ನೀನು ಪೂರ್ತಿ ದಿನ ಹೀಗೆ ಸುತ್ತಾಡ್ತಾ ಇರ್ತೀಯಾ, ಇಲ್ಲ ನ್ಯೂಸ್ ಕೂಡ ನೋಡ್ತೀಯಾ? ನೀನು ಇಷ್ಟೊಂದ್ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಳಿ ಆಗಿದ್ಯಾ, ನಿಂಗೆ ಒಂಚೂರು ಬಿಸ್ನೆಸ್ ಬಗ್ಗೆ ಸುದ್ದಿ ಗೊತ್ತಿಲ್ವಾ?
ನನಗೆ ಗೊತ್ತಿಲ್ಲದೆ ಇರೋಂಥದ್ದು ಏನಾಯ್ತು?
ನೋಡು, ಸರ್ಕಾರಿ ಟೆಂಡರ್ಗಳಿಂದ ವಂಚಿತರಾದ ರಾವ್ ಗ್ರೂಪ್ಗೆ ದೊಡ್ಡ ಆಘಾತ. ವೆಂಟಿಲೇಟರ್ ಮೇಲೆ ನಡೀತಿರೋ ಈ ರಾವ್ ಗ್ರೂಪ್ಗೆ 2000 ಕೋಟಿ ಟೆಂಡರ್ ಮೇಲೆ ಬಹಳಷ್ಟು ಭರವಸೆ ಇತ್ತು. ಆದ್ರೆ ಈ ಟೆಂಡರ್ ಹೋಗಿದ್ದು ಮೆಹ್ತಾ ಇಂಡಸ್ಟ್ರೀಸ್ ಹತ್ರ. ರಾವ್ ಗ್ರೂಪ್ನ ಮತ್ತೆ ಪಾತಾಳಕ್ಕೆ ಹೋಗ್ತಾ ಇರೋ ಅದರ ಶೇರ್ಸ್ನ ಹೇಗೆ ಕಾಪಾಡ್ತಾರೆ ಸುರಭಿ ರಾವ್?
ರಿಷಬ್ ಸುರಭಿಯ ಬಿಸ್ನೆಸ್ ಪಾರ್ಟ್ನರ್ ಆಗಿದ್ದ. ಹಾಗ್ ನೋಡಿದ್ರೆ ಅವನು ಸುರಭಿಯ ಲೈಫ್ ಪಾರ್ಟ್ನರ್ ಆಗ್ಬೇಕಿತ್ತು. ಆದರೆ ಸುರಭಿಯ ತಾತ ತೀರ್ಕೊಳ್ಳೋಕ್ಕೂ ಮೊದಲು ಅವಳ ಮದುವೆನ ರೋಡ್ ಸೈಡ್ ಅಲ್ಲಿ ವ್ಯಾಪಾರ ಮಾಡೋ ಬೀದಿ ಬಿಕಾರಿ ತರ ಇದ್ದ ವಿರಾಜ್ ಜೊತೆ ಮಾಡಿದ್ರು. ಸುರಭಿಯ ತಾತ ತೀರಿಕೊಂಡ ನಂತರ ಅವರ ಬಿಸ್ನೆಸ್ ನೋಡ್ಕೊಳ್ಳೋದಕ್ಕೆ ಸುರಭಿಯ ತಂದೆ ಸುರೇಂದ್ರ ರಾವ್ ಅವರು ತುಂಬಾನೇ ಕಷ್ಟಪಟ್ರು.
ಅವರು ಕಂಪನಿನ ಸರಿಯಾಗಿ ನೋಡ್ಕೊಳ್ಳೋಕೆ ಆಗ್ಲಿಲ್ಲ. ಅವರ ಆರೋಗ್ಯದ ಸ್ಥಿತಿ ಹದಗೆಡ್ತಾನೆ ಹೋಯ್ತು. ಕಂಪನಿಯ ಲಾಸ್ ಏರ್ತಾನೆ ಇತ್ತು. ಅದಕ್ಕೆ ಸುರಭಿ ಈ ಜವಾಬ್ದಾರಿನ ತೆಗೆದುಕೊಳ್ಳಲೇಬೇಕಿತ್ತು. ರಿಷಬ್ ಏನು ತನ್ನ ಅಪ್ಪನ ಗೆಳೆಯ ನಾರಾಯಣ್ ಅವ್ರ ಹತ್ರ ಮಾತಾಡಿ ಈ ಸಮಸ್ಯೆನ ಬಗೆಹರಿಸಬಹುದಾಗಿತ್ತು. ಆದರೆ ಸುರಭಿ ಜೊತೆ ಯಾವಾಗ ಅವನ ನಿಶ್ಚಿತಾರ್ಥ ಮುರಿದು ಬಿತ್ತೋ ಆಗ ಅವನು ನಿರ್ಧಾರ ಮಾಡಿದ್ದ, ಇನ್ಯಾವತ್ತೂ ಸುರಭಿಗೆ ಸಹಾಯ ಮಾಡಬಾರ್ದು ಅಂತ. ಸುರಭಿ ಮೌನದಿಂದ ಕೂತಿದ್ಲು. ಅವಳು ಏನಾದ್ರೂ ಮಾಡಿ ತನ್ನ ಕಂಪನಿನ ಉಳಿಸ್ಕೋಬೇಕು ಅನ್ಕೊಳ್ತಾ ಇದ್ಲು.
ಟೆಂಡರ್ ಸಿಗ್ಲಿಲ್ಲ ಅಂದಿದ್ದಕ್ಕೆ ಎಲ್ಲ ಇನ್ವೆಸ್ಟರ್ಸು ಹಿಂಜರಿತಾ ಇದ್ದಾರೆ. ಇನ್ಫ್ಯಾಕ್ಟ್ ಇಲ್ಲಿ ನೋಡು, ಈ ಬ್ಯಾಲೆನ್ಸ್ ಶೀಟ್ ಇದರಲ್ಲೂ ಅಷ್ಟೊಂದು ಚೆನ್ನಾಗಿಲ್ಲ. They don't have trust on us any more. ಇದು ಹೀಗೆ ಮುಂದುವರೆದ್ರೆ ನಮ್ಮ ಕಂಪನಿ ಮುಚ್ಚೋಗುತ್ತೆ ಅಷ್ಟೇ.
ಇಲ್ಲ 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 ಇಲ್ಲ, no, this cannot happen. I cannot let this happen. ಈ ಕಂಪನಿ ಕೇವಲ ಒಂದು ಕಂಪನಿ ಅಲ್ಲ. ತಾತ ತಮ್ ಬೆವರು ರಕ್ತ ಹರಿಸಿ ರಾವ್ ಗ್ರೂಪ್ ಕಟ್ಟಿದ್ದಾರೆ. ಇದ್ರ ಬಾವುಟ ನಮ್ ದೇಶದಲ್ಲಷ್ಟೇ ಅಲ್ಲ, ವಿದೇಶದಲ್ಲೂ ಹಾರಾಡ್ತಾ ಇದೆ. ತುಂಬಾ ಕಷ್ಟಪಟ್ಟು ತಾತ ಇದನ್ನ ಇಷ್ಟೊಂದ್ ಸಕ್ಸಸ್ಫುಲ್ ಮಾಡಿದ್ದಾರೆ. ನಮ್ ಒಂದ್ ಮಿಸ್ಟೇಕ್ ಇಂದ ಅಥವಾ ನಮ್ ಕೈಲಾಗ್ಲಿಲ್ಲ ಅನ್ನೋ ಕಾರಣಕ್ಕೆ ತಾತನ್ ಪರಿಶ್ರಮ ಮಣ್ಪಾಲೋಗೋಕೆ ನನ್ ಬಿಡಲ್ಲ. We have to do something. I can't lose this company. This is not the option. ನೀವೆಲ್ಲ ಪ್ಲೀಸ್ ಏನಾದ್ರೂ ಮಾಡಿ. ನಿಮ್ಗೆಲ್ಲ ಏನಾದ್ರೂ ಒಂದ್ ಐಡಿಯಾ ಇದ್ದೇ ಇರುತ್ತೆ, ಏನಾದ್ರೂ ಸೊಲ್ಯೂಷನ್ ಇದ್ದೇ ಇರುತ್ತೆ. Somebody just find a way.
ಮಗಳೇ ಸುರಭಿ, ನಿಮ್ಮ ತಾತನ ಟೈಮಿಂದ ನಮ್ಮ ಹತ್ರ ಕೆಲವೊಂದು ನಿಯತ್ತಿನ ಅಸೋಸಿಯೇಟ್ಸ್ ಇದ್ರು. ಅವ್ರ ಜೊತೆ ನಾವು ಬಿಸ್ನೆಸ್ ಮಾಡ್ತಿದ್ವಿ. ಆದ್ರೆ ಅವ್ರು ತೀರ್ಕೊಂಡ್ಮೇಲೆ ರಿಷಬ್ ಹೇಳ್ದ ಅಂತ ನಾವು ಅವ್ರ ಜೊತೆ ಯಾವ ವ್ಯವಹಾರನೂ ಮಾಡಲಿಲ್ಲ. ಒಂದ್ ವೇಳೆ ನೀನ್ ಹೇಳಿದ್ರೆ ಅವ್ರ ಜೊತೆ ಮರ್ಜ್ ಮಾಡೋಕೆ ಮಾತಾಡೋಣವಾ?
Raju uncle, that's not an option. ಅಲ್ದೆ ಇವತ್ತಿನ ಸುದ್ದಿ ಕೇಳಿ ನಮ್ಮ ಜೊತೆ ಯಾರಾದ್ರೂ ಮರ್ಜಿಗೆ ಬರ್ತಾರೆ ಅನ್ನೋದೇ ನನ್ನ doubt. Manoj, let's look at other option. Meanwhile, what can we do?
Rajamouli alias Raju uncle ಸುರಭಿಯ ತಾತನ ಹಳೆಯ ನಂಬಿಕಸ್ತ. ಆದ್ರೆ ಇವತ್ತು ಅವರು ಕೇವಲ ಹೆಸರಿಗಷ್ಟೇ ಕಂಪನಿ ಅಡ್ವೈಸರ್ ಆಗಿದ್ರು.
ದಿವಾಳಿಯಾಗಲಿದೆ ರಾವ್ ಗ್ರೂಪ್ನ ಭವಿಷ್ಯ.
Hello? Yes ma'am. Yes ma'am, I will get the files.
ಪಾತಾಳಕ್ಕೆ ಇಳಿತಾ ಇರೋ ಅದರ ಶೇರ್ಸ್ನ ಹೇಗೆ ಕಾಪಾಡ್ತಾರೆ ಸುರಭಿ ರಾವ್?
ಸುರಭಿ ಎಲ್ಲಿದ್ದಾಳೆ?
ವಿರಾಜ್, ನಿನ್ ಮನೆಗ್ ಹೋಗು. ನಾನ್ ಈಗ್ಲೇ ಮ್ಯಾಮ್ಗೆ ಫೈಲ್ಸ್ ಕೊಡ್ಬೇಕು.
ಸುರಭಿನ್ ಭೇಟಿ ಆಗೋದು ತುಂಬಾ ಅವಶ್ಯಕತೆ ಇದೆ. I need to meet her right now, please.
Viraj, ಹಠ ಮಾಡ್ಬೇಡ, ಮನೆಗ್ ಹೋಗು.
ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಾ?
Meeting room.
ಬಾಗಿಲು ತಟ್ಟಿ ತಮ್ಮ ಆಕ್ಸೆಸ್ ಕಾರ್ಡ್ ಬಳಸಿ ಮಿಸ್ಟರ್ ವರ್ಮಾ ಒಳಗ್ ಹೋಗ್ತಾರೆ. ಅವರ ಹಿಂದಿಂದ ವಿರಾಜ್ ಕೂಡ ಒಳಗ್ ನುಗ್ಬಿಡ್ತಾನೆ. ವಿರಾಜ್ನ ಈ ತರ ನೋಡಿ ಎಲ್ಲರಿಗೂ ಕೋಪ ಬರುತ್ತೆ.
ಸುರಭಿ, ಈ ಪ್ರಾಬ್ಲಮ್ ಬಗ್ಗೆ ಸ್ವಲ್ಪ ಮುಖ್ಯವಾಗಿರೋ ವಿಷಯ ಮಾತಾಡಬೇಕು ಪ್ಲೀಸ್.
ವಿರಾಜ್, ಈಗ ಅದಕ್ಕೆ ಟೈಮ್ ಇಲ್ಲ. ಈಗ ನಾನೊಂದು ಇಂಪಾರ್ಟೆಂಟ್ ಮೀಟಿಂಗ್ನಲ್ಲಿದ್ದೀನಿ, ಮತ್ತೆ ಈ ಮೀಟಿಂಗ್ ನನಗೆ ತುಂಬಾ ಮುಖ್ಯವಾದದ್ದು.
5 ನಿಮಿಷ ನನಗೆ ಟೈಮ್ ಕೊಡು.
ಅವೆಲ್ಲ ಮಾತಾಡಕ್ ನನ್ನ ಹತ್ರ ಟೈಮ್ ಇಲ್ಲ, ಪ್ಲೀಸ್ ಹೋಗು.
ಪ್ರಾಮಿಸ್, ನನ್ನ ಹತ್ರ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಇದೆ.
ಇಲ್ಲಿ ಮೀಟಿಂಗ್ ನಡೀತಾ ಇದೆ, ಹೇಳ್ದೆ ಕೇಳ್ದೆ ಬಂದ್ಬಿಡ್ತಾನೆ ಬೇಕೂಫ. ಅಷ್ಟಕ್ಕೂ ಕಂಪ್ನಿ ಮ್ಯಾಟರ್ನಲ್ಲಿ ನಿಂದೇನೋ ಕೆಲ್ಸ, ನಿನ್ ಯೋಗ್ಯತೆ ಏನಿದೆ?
ಮೊದಲು ಈ ಮನುಷ್ಯನ ಇಲ್ಲಿಂದ ಹೊರಗೆ ಹಾಕಿ, ಇವನಿಂದಾನೇ ಎಲ್ಲ ಹಾಳಾಗ್ತಿರೋದು. ಸುರಭಿ, ನಿನ್ ಡಿಸಿಷನ್ ನೀನೇ ತಗೋ ಪ್ಲೀಸ್.
ಸೆಕ್ಯೂರಿಟಿ, ಸೆಕ್ಯೂರಿಟಿ, ಇವನನ್ನ ಹೊರಗ್ ಬಿಸಾಕಿ.
ಸರ್ ಸರ್, ಇಲ್ಲಿ ನಾನ್ ಸಂಭಾಳಿಸ್ತೀನಿ, ನೀವು ಮೀಟಿಂಗ್ ವಾಪಸ್ ಹೋಗಿ ಪ್ಲೀಸ್. ಬಿಡಿ ಇವ್ರನ್ನ, ಬಿಡಿ.
ಮೇಡಮ್ ಸರ್ ಇವ್ರನ್ನ ಹೊರಗಾಕೋ ಕೇಳಿದ್ದಾರೆ.
ಬಿಡಿ ಅವ್ರನ್ನ, ಅವನೇನ್ ಕಳ್ಳನಾ? ಇವ್ರು ಸುರಭಿ ಮೇಡಮ್ ಗಂಡ, ರಾವ್ ಗ್ರೂಪ್ನ ಮನೆ ಅಳಿಯ. ನೀವೆಲ್ಲ ಮರ್ತಿದ್ದೀರಾ?
Sorry. Thank you Mrs Verma. ನಿಮಗೆ ಗೊತ್ತಿರೋ ಅಷ್ಟು ವಿಷಯಗಳು ಸುರಭಿ ಮತ್ತೆ ಅವರ ಅಮ್ಮನಿಗೂ ಗೊತ್ತಿಲ್ಲ. Thank you. ಈ ಪ್ರಾಬ್ಲಮ್ ಬಗ್ಗೆ ಮುಖ್ಯವಾಗಿರೋ ಏನೋ ವಿಷಯ ಮಾತಾಡಬೇಕು ಪ್ಲೀಸ್.
ಮಿಸ್ಸಸ್ ವರ್ಮಾ ವಿರಾಜ್ನ ಆಫೀಸ್ ಟೆರೆಸ್ ಮೇಲೆ ಕರ್ಕೊಂಡ್ ಬಂದು ಕೇಳ್ತಾರೆ.
ವಿರಾಜ್ ನೀನೊಳಗೆ ಅದೇನ್ ಹೇಳ್ತಾ ಇದ್ದೆ?
ಹೇಳಿ.
ನೀನು ಕಂಪನಿನ ಈ ಸಂಕಷ್ಟದಿಂದ ಉಳಿಸ್ಬೋದಾ? ಹೇಗೆ?
ಹೇಗೆ ಉಳಿಸ್ತೀನಿ ಅನ್ನೋದು ಇದನ್ನ ನಾನು ನಿಮ್ಮ ಹತ್ರ ಈಗ ಹೇಳೋಕ್ಕಾಗಲ್ಲ. ಆದರೆ ನಿಮ್ಮಿಂದ ನನಗೆ ಸಹಾಯ ಬೇಕು ಮಿಸಸ್ ವರ್ಮಾ. ಕಂಪನಿಯ ಕೆಲವೊಂದು ಡೀಟೇಲ್ಸ್ ಬೇಕಾಗಿದೆ.
ಯಾವ ಥರ ಡೀಟೇಲ್ಸ್?
ನಂಗೆ ಶೇರ್ ಹೋಲ್ಡರ್ಸ್ನ ಇನ್ವೆಸ್ಟರ್ಸ್ ಲಿಸ್ಟ್ ಬೇಕು, ಹಾಗೆ ಬ್ಯಾಲೆನ್ಸ್ ಶೀಟ್ ಕೂಡ ಒಂದ್ಸಲ ನೋಡಬೇಕು.
ಒಳಗಾಗಿದ್ ನೋಡಿ ಕಂಪನಿಯ ಯಾವ ಸ್ಟಾಫ್ ಕೂಡ ನಿಂಗೆ ಸಹಾಯ ಮಾಡೋಕೆ ಮುಂದೆ ಬರಲ್ಲ. ಆದ್ರೆ ಒಬ್ರಿದ್ದಾರೆ, ಅವರು ನಿನ್ಗೆ ಹೆಲ್ಪ್ ಮಾಡ್ಬೋದು.
ಓ,
ಅದು ನೀನ್ ಒಪ್ಪಿಸಿದ್ರೆ ಮಾತ್ರ.
ಯಾರು?
Rajamouli sir. I think he can help you. ಅವರು ಸುರಭಿ ಅವರ ತಾತನ್ ಜೊತೆ ತುಂಬಾ ಕ್ಲೋಸ್ ಆಗಿದ್ರು. ಯಾವಾಗಿಂದ ರಿಷಬ್ ಆಫೀಸಲ್ಲಿ ಬಂದಿದ್ದಾನೆ ಆವಾಗಿಂದ ಅವರನ್ನ ಸೈಡ್ಲೈನ್ ಮಾಡ್ಬಿಟ್ಟಿದ್ದಾನೆ. ಅವರು ಚೈನ್ ಸ್ಮೋಕರ್. ಒಂದೊಂದ್ ಗಂಟೆಗೂ ಅವರು ಸಿಗರೆಟ್ ಸೇದೋಕೆ ಇಲ್ಲಿಗೆ ಬರ್ತಾರೆ. ನೀನ್ ಅವ್ರಿಗೋಸ್ಕರ ವೇಟ್ ಮಾಡು, ಅವ್ರ ಜೊತೆ ಮಾತಾಡೋಕೆ ಪ್ರಯತ್ನ ಮಾಡು. ಹಾ, ನಾನು ವಾಪಸ್ ಹೋಗ್ತೀನಿ, ಆಯ್ತಾ?
ಸರಿ.
ವಿರಾಜ್ ಅಲ್ಲೇ ನಿಂತು ರಾಜಮೌಳಿ ಅವರಿಗೋಸ್ಕರ ಕಾಯ್ತಾ ಇರ್ತಾನೆ. ಇದರ ಮಧ್ಯೆ ಅವನು ತನ್ನ ಫೋನ್ ತೆಗೆದು ಯಾರಿಗೋ ಕಾಲ್ ಮಾಡಿದ.
ಹಲೋ, ಅರೆ ವಿರಾಜ್ ಸರ್, ಇವತ್ ನಿಮ್ ಜೊತೆ ಭೇಟಿನೂ ಆಯ್ತು, ಜೊತೆಗೆ ಕಾಲ್ ಕೂಡ ಬಂತು.
ಹೇಗಿದ್ದೀರಾ ಅಜಯ್ ಅವರೇ?
ಇದು ನನ್ನ ಭಾಗ್ಯ. ಹೇಳಿ ಸರ್.
ನಿಮ್ಮಿಂದ ಒಂದು ಕೆಲಸ ಆಗಬೇಕು.
ಆಜ್ಞೆ ಮಾಡಿದೊರೆ.
ನೀವು ಬೇಗಿದ್ರ ಡೀಟೇಲ್ಸ್ ತಗೊಂಡು ನನಗೆ ಕಾಲ್ ಮಾಡಿ. ಫೋನ್ ಇಡ್ತೀನಿ, ಬಾಯ್.
Raju uncle, Ajay group ಮತ್ತೆ ರಾವ್ ಗ್ರೂಪ್ ಮರ್ಜಾದ್ರೆ ಹೇಗಿರುತ್ತೆ?
ಅಜಯ್ ಗ್ರೂಪಾ? ನಿನಗೆ ಇವ್ರ ಬಗ್ಗೆ ಹೇಗೆ ಗೊತ್ತು? ಇವರಂತೂ ನಮ್ಮ ಹಳೆ ಬಿಸ್ನೆಸ್ ಅಸೋಸಿಯೇಟ್ಸ್ ಆಗಿದ್ರು. ಇವ್ರ ಬಗ್ಗೆ ನಿನಗೆ ಏನೇನು ಗೊತ್ತು?
ಇದಾದ್ಮೇಲೆ ವಿರಾಜ್ ಹೇಳಿದ್ದನ್ನ ಕೇಳಿ ರಾಜಮೌಳಿ ದಂಗಾದ್ರು. ಅವರು ತಮ್ಮ ಸಿಗರೆಟ್ ವಾಪಸ್ಸಿಟ್ಟು ವಿರಾಜ್ನನ್ನು ತಮ್ಮ ಜೊತೆ ಕಾನ್ಫರೆನ್ಸ್ ರೂಮ್ ಒಳಗೆ ಕರ್ಕೊಂಡು ಹೋದ್ರು.
ಈ ನಾಲಾಯಕ್ ಬೇಕೂಫ ಇನ್ನೂ ಇಲ್ಲ ಇದಾನ.
ನಿನ್ನ ಮಾತಿನ ಮೇಲೆ ಹಿಡ್ತಾ ಇರ್ಲಿ. ಮಗಳೇ ಸುರಭಿ, ವಿರಾಜ್ ಏನೋ ಹೇಳೋಕ್ ಬಂದಿದ್ದಾನೆ. ನಾವು ಅವನು ಹೇಳೋ ಮಾತನ್ನ ಕೇಳಲೇಬೇಕು. ಅವನ ಹತ್ರ ಒಂದು ಪ್ಲಾನ್ ಇದೆ.
ಪ್ಲಾನ್? ಏ ಬೀದಿ ಬಿಕಾರಿ ಹತ್ರ.
ನಿನಗೆಷ್ಟು ವಯಸ್ಸಾಗಿದೆಯೋ ಅದಕ್ಕಿಂತ ಹೆಚ್ಚು ನನಗೆ ಈ ಕಂಪ್ನಿಲಿ ಕೆಲಸ ಮಾಡಿ ಎಕ್ಸ್ಪೀರಿಯನ್ಸ್ ಇದೆ.
ಇಷ್ಟೆಲ್ಲಾ ವಾದಗಳ ನಡುವೆ ಸುರಭಿ ದೀರ್ಘ ಆಲೋಚನೆಯಲ್ಲಿದ್ಲು. ಅವಳಿಗೆ ಅವಳ ತಾತ ಹೇಳಿದ ಒಂದು ಮಾತು ನೆನ್ಪಿಗ್ ಬಂದಿತ್ತು.
ಸುರಭಿ, ವಿರಾಜ್ ನಿನಗೆ ತುಂಬಾ ಒಳ್ಳೆ ಜೀವನ ಸಂಗಾತಿ. ಹಾಗೆ ಒಂದು ಮಾತನ್ನ ಯಾವಾಗ್ಲೂ ನೆನಪಲ್ಲಿಟ್ಕೋ, ಯಾವಾಗ ನಿನಗೆ ಅಥವಾ ರಾವ್ ಗ್ರೂಪ್ಗೆ ಸಂಕಷ್ಟ ಬರುತ್ತೋ ಆಗ ವಿರಾಜ್ ಮಾತ್ರ ಅದರಿಂದ ಆಚೆ ತರ್ತಾನೆ.
ಏನ್ ಹೇಳೋಕ್ ಬರ್ತಾ ಇದೀಯಾ?
ಎನಫ್, ಸುಮ್ನಾಗಿ ನೀವೆಲ್ಲ ಪ್ಲೀಸ್ ಸ್ವಲ್ಪ ಹೊತ್ತಿನ ತನಕ ಸುಮ್ನಾಗಿ. ರಿಷಬ್, ನೀನ್ ಕೂಡ ಸುಮ್ನೆ ಕೂತ್ಕೋ. ಈ ಕಂಪ್ನಿ ಬಾಸ್ ನಾನೇ ಅನ್ನೋದನ್ನ ಮರಿಬೇಡಿ. ಡಿಸಿಷನ್ ಮೇಕಿಂಗ್ ಪವರ್ ಇನ್ನೂ ನನ್ನ ಹತ್ರನೇ ಇದೆ. ನಾನು ಏನ್ ಹೇಳ್ತೀನೋ ಇಲ್ಲಿ ಅದೇ ಆಗೋದು. ವಿರಾಜ್, ನೀನ್ ಏನ್ ಹೇಳ್ಬೇಕಂತಿದ್ದೆ ಹೇಳು.
ಬಾ ವಿರಾಜ್, ಇಲ್ಲಿ ಕೂತ್ಕೋ.
ಮೊದಲು ನನಗೆ ಈ ಕಂಪನಿಯ ಶೇರ್ ಹೋಲ್ಡರ್ಸ್ ಮತ್ತೆ ಇನ್ವೆಸ್ಟರ್ಸ್ಗಳ ಲಿಸ್ಟ್ ಬೇಕು, ಮತ್ತೆ ಬ್ಯಾಲೆನ್ಸ್ ಶೀಟ್ ಕೂಡ ನೋಡಬೇಕು. ಅದಾದ್ಮೇಲೆ ನಾನೇನಾದರೂ ಹೇಳೋಕ್ಕಾಗೋದು.
ಸುರಭಿ, ಇದ್ಯಾಕೋ ಜಾಸ್ತಿ ಆಗ್ತಿದೆ. ನಾವು ಹೀಗೆ ಸುಮ್ಮನೆ ಯಾರ ಹತ್ರನೋ ನಮ್ಮ ಕಂಪ್ನಿ ಡೀಟೇಲ್ಸ್ ಶೇರ್ ಮಾಡೋಕ್ಕಾಗಲ್ಲ.
ಅವನಿಗೆ ಲ್ಯಾಪ್ಟಾಪ್ ಕೊಡು
ಪ್ಲೀಸ್.
ತಗೊಳ್ಳಿ.
ಸುರಭಿ, ನೀನ್ ಈ ನಾಯಿ ಮಾತನ್ನ.
ರಿಷಬ್, ನೀನ್ ಯಾರ್ ಬಗ್ಗೆ ಮಾತಾಡ್ತಾ ಇದೀಯಾ ಅವ್ರು ನಿನ್ ಬಾಸ್ ಗಂಡ ಅನ್ನೋದನ್ನ ಮರಿಬೇಡ. ಮುಂದಿನ ಬಾರಿ ಹುಷಾರಾಗಿರು.
2 ವರ್ಷದಲ್ಲಿ ಮೊದಲನೇ ಸಲ ವಿರಾಜ್ ತನ್ನ ಹೆಂಡತಿ ಸುರಭಿ ತನಗೋಸ್ಕರ ಫೈಟ್ ಮಾಡ್ತಾ ಇರೋದನ್ನ ನೋಡಿದ. ಸುರಭಿಯ ಮಾತು ಕೇಳ್ತಿದ್ದ ಹಾಗೆ ಅವನ ಬೆನ್ನು ನೆಟ್ಟಗಾಯ್ತು.
Viraj, you continue.
ಬ್ಯಾಲೆನ್ಸ್ ಶೀಟ್ನ ಟ್ರಾನ್ಸಾಕ್ಷನ್ ಮೇಲೆ ನನಗೆ ಅನುಮಾನ ಇದೆ. ಇನ್ವೆಸ್ಟರ್ಸ್ಗಳು ಈ ಕಂಪನಿ ಬಿಟ್ಟು ಹೋಗೋದ್ರಲ್ಲೂ ಯಾವುದೋ ಒಂದು ಪ್ಯಾಟರ್ನ್ ಇದೆ, ಏನೋ ಸಮಸ್ಯೆ ಇದೆ.
ಅರೆ, ಏನ್ ಹೇಳ್ತಾ ಇದ್ದೆ ನೀನು? ಬಾಯಿಗೆ ಬಂದಾಗ ಮಾತಾಡ್ತಿದ್ದಾನೆ.
ಏನೇನೋ ಹೇಳೋದನ್ನ ನಿಲ್ಸು. ಅದು ಬಿಟ್ಟು ಬೀಳ್ತಾ ಇರೋ ಶೇರ್ ತಡೆಯೋದು ಹೇಗೆ ಅದನ್ನ ಹೇಳು.
ನಾವು ನಮ್ಮ ಕಂಪನಿಯ ಎಲ್ಲ ಶೇರ್ಗಳನ್ನ ಬೈಬ್ಯಾಕ್ ಮಾಡಬೇಕು. ಸಿಂಪಲ್.
ಅರೆ ವಾ, ಎಂತ ಸೂಪರ್ ಆಗಿರೋ ಐಡಿಯಾ ಕೊಟ್ಟೆ ನೀನು. ನಿನ್ಗೇನ್ ಅನ್ಸುತ್ತೆ?
ಮನೋಜ್,
ಅಲ್ಲ, ಇವನಿಗೇನ್ ಅನ್ಸುತ್ತೆ ನಾವ್ ಇದ್ರ ಬಗ್ಗೆ ಯೋಚನೆ ಮಾಡಿಲ್ಲ ಅಂತನಾ?
ಸುಮ್ನೆ ಕೂತ್ಕೋ. ವಿರಾಜ್, ನಮ್ ಹತ್ರ ಫಂಡ್ಸ್ ಎಲ್ಲಿದೆ?
ನಂಗೆ 1 ಮಿನಿಟ್ ಕೊಡಿ ಪ್ಲೀಸ್, 1 ಮಿನಿಟ್.
ಇಷ್ಟು ಹೇಳಿ ವಿರಾಜ್ ತನ್ನ ಫೋನ್ನಿಂದ ಒಂದು ನಂಬರ್ ಡಯಲ್ ಮಾಡಿದ. ನಂತರ ಅವನು ಆ ಕಾಲಲ್ಲಿ ಹೇಳಿದ್ದನ್ನ ಕೇಳಿ ಅಲ್ಲಿದ್ದವರೆಲ್ಲ ಶಾಕ್ ಆದ್ರು. ರಿಷಬ್ ಮತ್ತೆ ಮನೋಜ್ ಕಣ್ ಕಣ್ ಬಿಟ್ಕೊಂಡು ನೋಡ್ತಾ ಇದ್ರು.
ಮಿಸ್ಟರ್ ಟೋಕಸ್, ನನ್ನ ಮಾತನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ. ಮೊದಲನೇ ಮಾತು, ಈಗಿಂದ ಈಗಲೇ ಅಜಯ್ ಗ್ರೂಪ್ನಿಂದ ರಾವ್ ಗ್ರೂಪ್ಗೆ 500 ಕೋಟಿ ಟ್ರಾನ್ಸ್ಫರ್ ಮಾಡಿ. ಎರಡನೇ ಮಾತು, ಅಜಯ್ ಗ್ರೂಪ್ ಮತ್ತೆ ರಾವ್ ಕಂಪನಿಯ ನಡುವೆ ಮರ್ಜನ ಅನೌನ್ಸ್ಮೆಂಟ್ ಮಾಡಿ. ಮತ್ತೆ ಹಾ, ಕೊನೆಯದಾಗಿ ಕಪೂರ್ ಇಂಡಸ್ಟ್ರೀಸ್ನ ಎಲ್ಲ ಶೇರ್ಸ್ನ ಖರೀದಿ ಮಾಡಿ ಬೇಗ.
ಸುರಭಿ ವಿರಾಜ್ನ ಇಷ್ಟೊಂದು ದೊಡ್ಡ ಮಾತುಗಳನ್ನ ಕೇಳಿ ಆಶ್ಚರ್ಯಳಾಗಿದ್ಲು. ತನ್ನ ಮನೇಲಿ ಬಿದ್ದಿರೋ ಗಂಡ ತನ್ನ ರಾವ್ ಗ್ರೂಪ್ನ ಇಷ್ಟೊಂದು ದೊಡ್ಡ ಕಂಪನಿ ಜೊತೆ ಮರ್ಜ್ ಮಾಡಿಸ್ತಾನೆ ಅನ್ನೋದನ್ನ ಸುರಭಿಯ ಕೈಯಲ್ಲಿ ನಂಬೋಕಾಗ್ಲಿಲ್ಲ. ಅವಳು ವಿರಾಜ್ ಹತ್ರ ಹೇಳಿದ್ಲು,
ವಿರಾಜ್, ಯಾರ್ ನೀನು?
ಬ್ರೇಕಿಂಗ್ ನ್ಯೂಸ್, ನಮ್ಮ ಕಡೆಯಿಂದ ಒಂದು ದೊಡ್ಡ ಸುದ್ದಿ ಬರ್ತಾ ಇದೆ. ಅಜಯ್ ಗ್ರೂಪ್ ರಾವ್ ಗ್ರೂಪ್ ಜೊತೆ ಮರ್ಜ್ ಅನೌನ್ಸ್ಮೆಂಟ್ ಮಾಡಿದೆ. ಈ ಸುದ್ದಿ ರಾವ್ ಗ್ರೂಪ್ನ ಪಾತಾಳದಿಂದ ಪರ್ವತದ ತನಕ ತಗೊಂಡು ಹೋಗಿದೆ. ರಾವ್ ಗ್ರೂಪ್ನ ಶೇರ್ಗಳು ವೇಗವಾಗಿ ಮೇಲಕ್ಕೆ ಹೋಗ್ತಾ ಇದೆ. ರಾವ್ ಗ್ರೂಪ್ ಜಗತ್ತಿನ ಅತ್ಯಂತ ದೊಡ್ಡ ಕಂಪನಿ ಅಜಯ್ ಗ್ರೂಪ್ ಜೊತೆ ಮರ್ಜ್ ಆಗಿದ್ದು ಲಾಭದಾಯಕವಾಗಲಿದೆ ಅಂತ ಕೇಳಿ ಬರ್ತಾ ಇದೆ.
ವಿರಾಜ್ನಿಂದ ಸುರಭಿಗೆ ಸಿಗಲಿದೆಯಾ ಅವಳ ಪ್ರಶ್ನೆಗೆ ಉತ್ತರ? ಅಷ್ಟಕ್ಕೂ ವಿರಾಜ್ನ ನಿಜವಾದ ರೂಪದ ಹಿಂದೆ ಯಾವ ರಹಸ್ಯ ಅಡಗಿದೆ? ಅಜಯ್ ಗ್ರೂಪ್ ಜೊತೆ ವಿರಾಜ್ಗೆ ಏನ್ ಸಂಬಂಧ? ಚಿಲ್ಲರೆ ಕಾಸಿಗೂ ಒದ್ದಾಡೋ ವಿರಾಜ್ ಹೇಗೆ ದಿವಾಳಿಯಲ್ಲಿದ್ದ ರಾವ್ ಗ್ರೂಪ್ಗೆ 500 ಕೋಟಿ ರೂಪಾಯಿ ಕೊಡಿಸಿದ? ಒಬ್ಬ ಭಿಕಾರಿ ಹೇಗೆ ದೇಶದ ಅತಿ ದೊಡ್ಡ ಕಂಪನಿ ಅಜಯ್ ಗ್ರೂಪ್ ಜೊತೆ ರಾವ್ ಗ್ರೂಪ್ನ ಮರ್ಜ್ ಮಾಡಿಸ್ದ? ರಾವ್ ಗ್ರೂಪ್ ಕೈಯಿಂದ ಟೆಂಡರ್ ಕೈ ತಪ್ಪಿದರ ಹಿಂದೆ ರಿಷಬ್ನ ಕೈವಾಡ ಇತ್ತ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗಲಿದೆ ಕೇವಲ ಪಾಕೆಟ್ FM ನಲ್ಲಿ. ಈಗಲೇ ಡೌನ್ಲೋಡ್ ಮಾಡಿ ಹಾಗೂ ಕೇಳಿ ವಿರಾಜ್ನ ಅದ್ಭುತ ಕತೆ veera manikya.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.